ನಮಸ್ತೆ, ನಾನು Basuma Kodagu. Basuma Kodagu ಮಾತುಗಳನ್ನು ಅಷ್ಟು ಗಂಭೀರವಾಗಿ ಕೇಳಿಸ್ಕೋಬೇಕಾದ ಅಗತ್ಯ ಇಲ್ಲ ಅಂತ ನಿಮಗೆ ಅನಿಸಿದರೆ ಇದನ್ನೆಲ್ಲೇ ಸ್ಟಾಪ್ ಮಾಡ್ಬೋದು. ಇಲ್ಲದಿದ್ದರೆ ಬಹಳ ಮುಖ್ಯವಾದ ಒಂದು ವಿಷಯ ಇವತ್ತು ನಾನು ಹೇಳಲೇಬೇಕು ಅಂತ ಹೊರಟದ್ದು. ಬಹಳ ಮಂದಿ ತಮ್ಮ ಆರೋಗ್ಯ ಸಮಸ್ಯೆಗೆ ಏನು ಮಾಡ್ತಾರೆ, ಆಸ್ಪತ್ರೆ ಔಷಧಿ ಇದಕ್ಕೆ ಡಿಪೆಂಡ್ ಆಗ್ತಾರೆ. ನಾನು ಹೇಳೋದು ಔಷಧಿ ಆಸ್ಪತ್ರೆಗಳನ್ನು ಡಿಪೆಂಡ್ ಆಗದೆ ಬಹಳಷ್ಟು ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದನ್ನು ನಾನು ಬಹಳಷ್ಟು ವರ್ಷಗಳನ್ನು ಮಾಡ್ತಾ ಬರ್ತಾ ಇದ್ದೇನೆ. ನನ್ನ ಈ ಸೇವೆಯನ್ನು ನಾನು ಉಚಿತವಾಗಿ ಮಾಡ್ತಾ ಇದ್ದು ಬಹುಶಃ ನೂರು ಒಂದು ನೂರಿನ್ನೂರು ಜನರಿಗೆ ಇತ್ತೀಚಿನ ವರ್ಷಗಳಲ್ಲಿ ನಾನು ಈ ಥರದ ಚಿಕಿತ್ಸೆಯನ್ನು ಕೊಡೋದರ ಮೂಲಕ ಆಸ್ಪತ್ರೆಯಲ್ಲಿ ಆಗೋದಿಲ್ಲ ಅನ್ನುವಂಥ ಕಾಯಿಲೆಗಳನ್ನು ನಾವು ವಾಸಿ ಮಾಡಿ ಕೊಟ್ಟಿದ್ದೇವೆ. ಅದೇನೇ ಇರ್ಬೋದು, ಈಗ ಬಿ ಪಿ ಶುಗರ್ ಮಾತ್ರೆಗಳನ್ನು ಬಿಡಲಿಕ್ಕೆ ಯಾರೂ ಒಪ್ಪೋದಿಲ್ಲ, ಪಿಟ್ಸ್ ಇತ್ಯಾದಿಗಳು ಬಂದರೆ ಟ್ಯಾಬ್ಲೆಟ್ ಬಿಡಲ್ಲ, ಆಮೇಲೆ ಥೈರಾಯ್ಡು ಆಗಲಿ, ಮತ್ತು ವೆರಿಕೋಸ್ ವೇನ್ಸ್ ಆಗಲಿ, ಬ್ಯಾಕ್ ಪೇನ್ ಆಗಲಿ, ಬೇರೆ ಬೇರೆ ಕಾಯಿಲೆಗಳನ್ನು ನಿರಂತರವಾಗಿ ಮಾತ್ರೆ ತಿನ್ನೋದನ್ನು ಮಾತ್ರ ನಿಲ್ಲಿಸೋ ಸಾಧ್ಯ ಅಂತ ನಮ್ಮಲ್ಲೊಂದು ಭ್ರಮೆ ಇದೆ. ಇಂಥವು ನೂರೈವತ್ತಕ್ಕಿಂತ ಹೆಚ್ಚು ಕಾಯಿಲೆಗಳನ್ನು ಯಾವುದೇ ಮೆಡಿಸಿನ್ ಇಲ್ಲದೇ, ಮಾತ್ರೆಗಳಿಲ್ಲದೇ ವಾಸಿ ಮಾಡಲಿಕ್ಕೆ ಆಗುತ್ತೆ ಅನ್ನೋದನ್ನು ನಾನು ಪ್ರೂವ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಒಟ್ಟು ಚಿಕಿತ್ಸೆಯಲ್ಲಿ ನಾನು ಒಂದು ಟೂಲ್ ಬಳಕೆ ಮಾಡ್ತಿರೋದು ಬಯೋಮ್ಯಾಗ್ನೆಟಿಕ್ ಬೆಡ್. ಈ ಬೆಡ್ಡಿನ ಬಗ್ಗೆ ತುಂಬ ಜನಕ್ಕೆ ನನ್ನ ಆತ್ಮೀಯರಿಗೆ ಹೇಳಿದ್ದೇನೆ, ಯಾಕಂದರೆ ಇದರಲ್ಲಿ ಉಪಯೋಗ ಇದೆ ಅಂತ. ಬಹುಶಃ ಬಹಳಷ್ಟು ಜನ ಅಂದ್ಕೊಂಡಿರ್ಬೋದು ಇದು ಇವರ ಬಿಸ್ನೆಸ್ಸು, ಇದೊಂದೇನೋ ಇವರಿಗೆ ಕಮಿಷನ್ ಬರ್ತಾ ಇರ್ಬೋದು, ಹಾಗಾಗಿ ಇವರು ನಮಗೆ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ಹಾಗೇನೋ ನೀವು ಅಂದುಕೊಂಡಿದ್ರೆ ಅದರಿಂದ ಆಗುವಂಥ ನಷ್ಟಗಳು ನಿಮಗೆ ಹೊರತು ನನಗಲ್ಲ. ಯಾಕಂದರೆ ನಾನು ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಇರೋದ್ರಿಂದ ನನಗೆ ಈ ಬೆಡ್ ಮಾರಿ ಬಂದ ಕಮಿಷನ್ ಅಗತ್ಯ ಇಲ್ಲ, ಅಥವಾ ನಾನು ಬೆಡ್ಡನ್ನು ಮಾರೋದು ಇಲ್ಲ. ನೀವು ಬೇಕಾದ್ರೆ ಎಲ್ಲಿದ್ದು ಬೇಕಾದ್ರೆ ತಗೊಳ್ಳಿ ಅಂತಲೇ ಹೇಳೋನು ನಾನು. ಇಲ್ಲಿ ಏನಾಗಿದೆ ಅಂದರೆ ಅದರ ಬಗ್ಗೆ ಜ್ಞಾನ ಇಲ್ಲದೆ ತುಂಬ ಜನ ಅದನ್ನು ಪರ್ಚೇಸ್ ಮಾಡ್ತಾಯಿಲ್ಲ, ಅದರ ಬಳಕೆ ಮಾಡ್ತಾಯಿಲ್ಲ. ಇನ್ನು ಕೆಲವರು ನಾವು ಈಗ ಹೆಲ್ದಿ ಆಗಿದ್ದೇವಲ್ಲ, ನಮಗೆ ಅದರ ಯಾಕೆ. ಇನ್ನು ಕೆಲವರು ನಮ್ಮ ಡಾಕ್ಟ್ರ್ ಹತ್ರ ಕೇಳೋದು ನಾವು ಏನೂ ಮಾಡೋದಿಲ್ಲ. ಇನ್ನು ಕೆಲವು ಪೇರೆಂಟ್ಸ್ ನಮ್ಮ ಮಕ್ಕಳು ಡಾಕ್ಟ್ರು, ನಮ್ಮ ಹಳೆಯ ಡಾಕ್ಟ್ರು, ಸೊಸೆ ಡಾಕ್ಟ್ರು, ಸೊ ಅವರು ಹೇಳಿದರೆ ತಗೊಳ್ತೇವೆ, ಇಲ್ಲದ್ರೆ ಬೇಡ. ಇನ್ನು ಕೆಲವರು ಸುಮ್ಮನೆ ಇದಕ್ಕೋಸ್ಕರ ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡೋಕ್ಕೆ ಅಗತ್ಯ ಇದೆಯಾ? ಹೀಗೆ ಬೇರೆ ಬೇರೆ ಕಾರಣಗಳನ್ನು ಹಿಡ್ಕೊಂಡು ಈ ಮ್ಯಾಗ್ನೆಟ್ ಬೆಡ್ ಬಗ್ಗೆ ನಾವು ಪೂರ್ತಿ ಮಾಹಿತಿ ಕೊಟ್ಟು ಬಂದ ಮೇಲೆ ಕೂಡ ಅದನ್ನು ತಗೊಳ್ಳೋದೇ ನಿರಾಕರಿಸ್ತಾ ಇದ್ದಾರೆ. ನಿರಾಕರಿಸೋರ ಬಗ್ಗೆ ನನ್ನ ಆಕ್ಷೇಪ ಏನಲ್ಲ, ಅದೇನಾಗಿದೆ ಅಂದರೆ ಆಸ್ಪತ್ರೆಯಲ್ಲಿ ಆಗೋದಿಲ್ಲ ಅನ್ನೋಂಥ ಅದೆಷ್ಟೋ ಕೇಸುಗಳನ್ನು, ಇನ್ನು ಲೈಫ್ ಪೂರ್ತಿ ಮಾತ್ರೆ ತಿನ್ನಬೇಕು ಅನ್ನೋಂಥ ಅದೆಷ್ಟೋ ಕೇಸುಗಳನ್ನು ಇವತ್ತು ನಾನು ಆ ಮ್ಯಾಗ್ನೆಟಿಕ್ ಬೆಡ್ಡಿಗೆ ಮೂಲಕ ಸರಿ ಮಾಡಿಕೊಟ್ಟಿದ್ದೇನೆ. ಬಹಳಷ್ಟು ಕೇಸುಗಳನ್ನು, ಸುಮಾರು ನೂರಿನ್ನೂರು ಕೇಸುಗಳು ಇತ್ತೀಚೆಗೆ ನಾವು ಮಾಡಿದ್ದೇವೆ. ಹೀಗಿರುವಾಗ ನಮ್ಮ ಆತ್ಮೀಯರಿಗೆ ನಾವು ಯಾಕೆ ಹೇಳ್ತೇವೆ ಅಂದರೆ, ನಮ್ಮಿಂದಾಗಿ ಅವರ ಆರೋಗ್ಯ ವೃದ್ಧಿ ಆಗೋದಾದರೆ ಆಗಲಿ ಅಂತ. ನನಗೆ ಅಫ್ಕೋರ್ಸ್ ಆ ಬೆಡ್ಡನ್ನು ಮಾರಾಟ ಮಾಡಿ ಏನು ಕಮಿಷನ್ ದಂಧೆ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಈ ಬೆಡ್ಡಿಂದಾಗಿ ಖಂಡಿತ ನಿಮಗೆ ಉಪಯೋಗ ಇದೆ. ಅದು ನಿಮ್ಮ ಥೈರಾಯ್ಡ್ ಇರ್ಬೋದು, ವೆರಿಕೋಸ್ ಏನಿರ್ಬೋದು, ಬ್ಯಾಕ್ ಪೇಯ್ನ್ ಇರ್ಬೋದು, ಸೊಂಟ ನೋವುಗಳಿರ್ಬೋದು, ಅದು ಬೇರೆ ಏನು ನೂರೈವತ್ತಕ್ಕಿಂತ ಹೆಚ್ಚು ಕಾಯಿಲೆಗಳನ್ನು ವಿದೌಟ್ ಮೆಡಿಸಿನ್ ಕ್ಯೂರ್ ಮಾಡೋದಕ್ಕೆ ಈ ಬಯೋಮ್ಯಾಗ್ನೆಟ್ ಬೆಡ್ ಹೆಲ್ಪ್ ಮಾಡ್ತದೆ. ಹಾಗಾಗಿ ನಾವು ನಿಮ್ಮ ಹತ್ರ ಪ್ರಸ್ತಾಪ ಮಾಡಿದ್ದೇವೆ. ಇವಾಗೂ ಕೂಡ ನಿಮಗೆ ಕಾಲ ಮಿಂಚಿಲ್ಲ, ಖಂಡಿತ ನೀವು ಮನಸ್ಸು ಮಾಡಿ ಅದನ್ನು ತಗೊಂಡ್ರೆ ಮುಂದೆ ನೀವು ಕಾಯಿಲೆಗೆ ಬೀಳೋದನ್ನು ತಪ್ಪಿಸ್ಬೋದು. ಒಂದು ಹತ್ತು ಹದಿನೈದು ಸಾವಿರ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡಿ ಮುಂದೆ ಆಗುವುದಾದ ಲಕ್ಷಗಟ್ಟಲೆ ಖರ್ಚುಗಳನ್ನು ನಿಲ್ಲಿಸುವ ಪ್ರಯತ್ನವನ್ನು ಮಾಡಿ ಅಂತ ನಾನು ಕೇಳ್ಕೊತಿದ್ದೇನೆ. ಯಾಕಂದರೆ ಇದನ್ನು ತುಂಬ ಜನ ಅನುಭವಿಸಿದ್ದಾರೆ. ನಮ್ಮ ಮಾತು ಕೇಳದೆ ಇಲ್ಲ ನನ್ನ ಮಗಳು ಒಪ್ಪಲಿಲ್ಲ, ಮಗ ಒಪ್ಪಲಿಲ್ಲ ಅಂತ ಮೆಡಿಸಿನ್ ತಗೋ ಮೆಡಿಸಿನಿಗೆ ಗಂಟು ಬಿದ್ದು ಅವು ಕಾಯಿಲೆಗಳು ಗುಣ ಆಗದೆ ಒದಾಡ್ತಿರೋರನ್ನ ನಾನು ಗಮನಿಸ್ತಿದ್ದೇನೆ. ಅದೇ ಅವ್ರ ಜೊತೆ ಜೊತೆಗೆ ನಾವು ಮಾಹಿತಿ ಕೊಟ್ಟಂಥವ್ರು, ಆ ಬೆಡ್ ತಗೊಂಡವರು ಇವತ್ತು ಅವ್ರ ಮುಂದೆನೇ ಚೆನ್ನಾಗಿ ಆರೋಗ್ಯವಂತರಾಗಿ ಓಡಾಡ್ತಾ ಇದ್ದಾರೆ. ಹಾಗಾಗಿ ಈಗ ನೀವು ಗಟ್ಟಿಮುಟ್ಟಿದ್ದೀರಿ ಹಾಗೆ ಹೀಗೆ ಅಂತ ಅನಿಸ್ಬೋದು. ನಾನು ಹೇಳೋದು ಹತ್ತು ವರ್ಷ ಮೇಲ್ಪಟ್ಟ ಎಲ್ಲ ಮಕ್ಕಳು ಈ ಮ್ಯಾಗ್ನೆಟಿಕ್ ಬೆಡ್ಡನ್ನು ಇವತ್ತು ಉಪಯೋಗಿಸಬೇಕಾದ ಅಗತ್ಯ ಇದೆ. ಯಾಕೆಂತ ನನ್ನ ಯೂಟ್ಯೂಬಲ್ಲಿರೋ ವೀಡಿಯೋಗಳನ್ನು ನೋಡಿ ಗೊತ್ತಾಗುತ್ತೆ. ಯಾಕಂದರೆ ಇವತ್ತು ನಮಗೆ ಗ್ರಾವಿಟಿ ಇಶ್ಯೂ, ನಾವು ಚರ್ಚೆ ಮಾಡಿರುವಂಥ ಗ್ರಾವಿಟಿ ಇಶ್ಯೂಯಿಂದಾಗಿ ತುಂಬ ಕಾಯಿಲೆಗಳು, ನಾವು ಮೊನ್ನೆ ಮೊದಲು ಭೂತ ಪೇತ ಪ್ರಶಸ್ತಿ ಅಂತ ಹೇಳ್ತಿದ್ವಲ್ಲ, ಈ ಪಿಶಾಚಿಗಳೆಲ್ಲ ನಮ್ಮ ಸುತ್ತಮುತ್ತಲೇ ಓಡಾಡ್ತಿದೆ. ಯಾವುದಂದರೆ ಈಗ ರೇಡಿಯೇಷನ್ ಪಿಶಾಚಿ ಇದೆ, ಮೊಬೈಲ್ ರೇಡಿಯೇಷನ್ ಇರ್ಬೋದು, ಅಥವಾ ಗ್ರಾವಿಟಿ ಇಶ್ಯೂ ಇದೆ. ಇದರಿಂದಾಗಿ ನಮ್ಮ ಮನೆಯಲ್ಲಿರುವ ಮಕ್ಕಳು ಕೂಡ ಇವತ್ತು ಹೆಲ್ದಿ ಆಗಿಲ್ಲ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕಾದ ಸಂಗತಿ. ಇದನ್ನೆಲ್ಲ ಗಮನಿಸಿ ನಾನು ಇದನ್ನೆಲ್ಲ ಅಧ್ಯಯನ ಮಾಡಿ ನಾನು ಇದನ್ನು ಚಿಕಿತ್ಸೆಯನ್ನು ಮಾಡ್ತಿರುವಂಥದ್ದು. ಅಗತ್ಯ ಬಿದ್ದರೆ ಖಂಡಿತ ಸಂಪರ್ಕ ಮಾಡಿ. ಮತ್ತು ಈಗಾಗಲೇ ನಿಮಗೆ ಹೇಳಿದರೆ ದಯವಿಟ್ಟು ಅದನ್ನು ಒಬ್ಲೈಜ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ.